ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ನಾರಾಯಣ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಪರಂಗಿ ಹಣ್ಣಿನ ಬೀಜದ ಸೇವನೆ ಮಾಡೋದ್ರಿಂದ ಹೇಗೆ ನಾವು ನಮ್ಮ ಲಿವರ್ನ ಆರೋಗ್ಯನ, ಕರುಳಿನ ಆರೋಗ್ಯನ ಹೇಗೆ ಕಾಪಾಡ್ಕೊಳ್ಬೋದು, ಹಾಗೆ ನಮ್ಮ ಲಿವರು ಕರುಳಿನ ಸಮಸ್ಯೆ ಮತ್ತು ಫಂಗಲ್ ಇನ್ಫೆಕ್ಷನ್ ಸಮಸ್ಯೆ, ಜಂತು ಹುಳುವಿನ ಸಮಸ್ಯೆ ಮತ್ತು ನಮಗೆ ಜೀರ್ಣ ಅಂದರೆ ಪಚನ ಕ್ರಿಯೆ, ಡೈಜೆಷನ್ ಪ್ರಾಬ್ಲಮ್ಮು, ಇವೆಲ್ಲವನ್ನು ನಾವು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪರಂಗಿ ಹಣ್ಣಿನ ಬೀಜ ನಮ್ಮ ಲಿವರ್ನ ಆರೋಗ್ಯನ ಹೇಗೆ ಕಾಪಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ಪರಂಗಿ ಹಣ್ಣಿನ ಬೀಜದಲ್ಲಿ ಆಂಟಿ ಇನ್ಫ್ಲಮೇಟರಿ ಗುಣ ಇದೆ. ಇದು ನಮ್ಮ ಲಿವರ್ನಲ್ಲಿರುವಂತಹ ವಿಷಕಾರಿ ವಸ್ತುನ ತೆಗೆದುಹಾಕಿ ಲಿವರ್ನ ಶುದ್ಧೀಕರಣ ಮಾಡುತ್ತೆ. ಈಗೆಲ್ಲ fatty liver grade 1, grade 2, grade 3 ನೀವೆಲ್ಲ ಕೇಳಿರ್ತೀರಾ, ನೋಡಿರ್ತೀರಾ, ಅಥವಾ ನಿಮ್ಗೂ ಕೂಡ ಆಗಿರ್ಲೂಬಹುದು. ಈ ಫ್ಯಾಟಿ ಲಿವರ್ ಏನಾದ್ರೂ ಗ್ರೇಡ್ 3 ನಲ್ಲಿದ್ರೆ ಲಿವರ್ ಫೇಲ್ಯೂರ್ ಆಗುತ್ತೆ. ಈಗಿನ ಲೈಫ್ ಸ್ಟೈಲ್ ನಲ್ಲಿ ಸುಮಾರು ಜನ ಗ್ರೇಡ್ 1 ಫ್ಯಾಟಿ ಲಿವರ್ ನಿಂದ ಬಳಲ್ತಾ ಇದ್ದಾರೆ. ಹಾಗೆ ಲಿವರ್ ಸಿರೋಸಿಸ್ ಮತ್ತೆ ಅತಿಯಾದ ಆಲ್ಕೋಹಾಲ್ ಸೇವನೆ ಮಾಡುವಂಥದ್ದು, ಫ್ಯಾಟಿ ಫುಡ್ ನ ಸೇವನೆ ಮಾಡುವಂಥದ್ದು, ಜಂಕ್ ಫುಡ್ ಮತ್ತೆ ಹೈ ಶುಗರಿ ಡಯೆಟ್ ಫುಡ್ ನ ಸೇವನೆ ಮಾಡುವಂಥದ್ದು, ಸರಿಯಾದ ಸಮಯಕ್ಕೆ ಊಟ ತಿಂಡಿ ಸೇವನೆ ಮಾಡದೇ ಇರುವಂಥದ್ದು, ಈ ಹೆಪಟೈಟಿಸ್ ಬಿ ಮತ್ತೆ ಸಿ ಇನ್ಫೆಕ್ಷನ್ ನಿಂದ ಲಿವರ್ ಸಿರೋಸಿಸ್ ಆಗುತ್ತೆ. ಇಂತಹ ಕಂಡೀಷನ್ ನಲ್ಲಿ ಪರಂಗಿ ಹಣ್ಣಿನ ಬೀಜದ ಸೇವನೆ ಮಾಡೋದ್ರಿಂದ ನಮ್ಮ ಲಿವರ್ ಹೆಲ್ತ್ ನ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ಬೋದು. ಇದನ್ನ ಹೇಗೆ ಸೇವಿಸ್ಬೇಕು ಅಂದ್ರೆ, ನೀವು ಮನೆಯಲ್ಲಿ ಸಾಮಾನ್ಯವಾಗಿ ಪರಂಗಿ ಹಣ್ಣು ತಂದಿರ್ತೀರ, ಆ ಬೀಜನೆಲ್ಲ ತಗೊಂಡು ನೀಟಾಗಿ ಶುದ್ಧೀಕರಣ ಮಾಡಿ ಅದನ್ನ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಮಿಕ್ಸಿನಲ್ಲಿ ಪುಡಿ ಮಾಡಿ ಇಟ್ಕೊಳ್ಳಿ. ಈ ಪೌಡರು 1/4 ಟೇಬಲ್ ಸ್ಪೂನ್ ಅಂದ್ರೆ 2.5 ಗ್ರಾಮಿಂದ 3 ಗ್ರಾಮ್ನಷ್ಟು ಅದನ್ನ 100 ml ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಅರ್ಧ ಹೋಳು ನಿಂಬೆಹಣ್ಣ ಹಿಂಡ್ಕೊಂಡು ದಿನಕ್ಕೆ 2 ಸಲ 1 ತಿಂಗಳ ಕಾಲ ನಿಯಮಿತವಾಗಿ ಸೇವಿಸ್ಬೇಕು. ಹೀಗೆ ಸೇವಿಸೋದ್ರಿಂದ fatty liver, cirrhosis of liver ವಾಸಿಯಾಗುತ್ತೆ. ಹಾಗೆ ಹೀಗೆಲ್ಲ ಹೆಪಟೈಟಿಸ್ ಬಿ ಮತ್ತೆ ಸಿ ಇನ್ಫೆಕ್ಷನ್ ಸುಮಾರು ಜನಕ್ಕಿದೆ. ಇದು ವರ್ಷಾನ್ಗಟ್ಲೆ ಇರುತ್ತೆ. ಇಂಥವ್ರು ವಾರಕ್ಕೆರಡು ಬಾರಿ ಸೇವಿಸೋದ್ರಿಂದ ಅವ್ರ ಲಿವರ್ನ ಹೆಲ್ತ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ಬೋದು. ಈಗ ನಿಮ್ ಕ್ವಶನ್, ನನ್ಗೇನೋ ಲಿವರ್ ಕಾಯಿಲೆ ಇಲ್ಲ, ನಾನ್ ಸೇವಿಸ್ಬೋದಾ ಅಂತ. ಹೌದು, ನೀವು ಕೂಡ ವಾರಕ್ಕೆ ಒಂದಿನಾದ್ರೂ ಇದನ್ನ ಸೇವಿಸೋದ್ರಿಂದ ನಿಮ್ ಲಿವರ್ ಫಂಕ್ಷನ್ ಚೆನ್ನಾಗಿರುತ್ತೆ. ಹಾಗೆ ಪ್ರೋಟೀನು, ಮಿನರಲ್ಸು, ಕೊಲೆಸ್ಟ್ರಾಲ್ ಮತ್ತೆ ಬೈಲ್ನ ಉತ್ಪಾದನೆ ಸಮತೋಲನದಲ್ಲಿರುತ್ತೆ. ನೆಕ್ಸ್ಟ್ ರೋಗ ನಿರೋಧಕ ಶಕ್ತಿ, ಫೈಟಿಂಗ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್. ಅಂದ್ರೆ ಪರಂಗಿ ಹಣ್ಣಿನ ಬೀಜದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತೆ ಆಂಟಿ ಇನ್ಫ್ಲಮೇಟರಿ ಗುಣ ಇದೆ. ಇದು ಬೇದಿ ಉಂಟು ಮಾಡುವಂತಹ ಈ ಕೋಲಿ ಮತ್ತೆ ಸ್ಟೆಫೈಲೋಕಾಕಸ್ ಮತ್ತೆ ಟೈಫಾಯ್ಡ್ ನ ಉಂಟು ಮಾಡುವಂತಹ ಸಾಲ್ಮೋನೆಲ್ಲಾ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುವಂತ ಗುಣ ಇದೆ. ಹಾಗಾಗಿ ಬೇದಿ ಆದಾಗ ದಿನಕ್ಕೆ 3 ಸಲ ಬೇದಿ ನಿಲ್ಲೋವರೆಗೂ ಕೂಡ ನನ್ನ ಮೇಲೆ ಹೇಳಿದ ಮೆಥಡ್ನಲ್ಲಿ ಈ ಕಷಾಯನ ಮಾಡಿಕೊಂಡು ಸೇವಿಸೋದ್ರಿಂದ ಅವ್ರಿಗೆ ಬೇದಿ ಬೇಗ ಕಡಿಮೆ ಆಗುತ್ತೆ. ಹಾಗೆ ಟೈಫಾಯ್ಡ್ ಜ್ವರ ಬಂದಾಗ ಅವ್ರಿಗೆ ಇನ್ಫೆಕ್ಷನ್ ನಿಂದ ಕರುಳಿನಲ್ಲಿ ಗಾಯ ಆಗಿರುತ್ತೆ. ಇಂಥವ್ರು ಕಂಟಿನ್ಯೂಸ್ ಆಗಿ 1 ತಿಂಗಳ ಕಾಲ ಈ ಕಷಾಯನ ಸೇವಿಸ್ಬೇಕು. ಹಾಗೆ ಇವರು ಎಣ್ಣೆ, ಜಿಡ್ಡು ಪದಾರ್ಥಗಳು ಮತ್ತೆ ಮಸಾಲಾ ಪದಾರ್ಥ, ನಾನ್ ವೆಜ್ಜು ಇವುಗಳನ್ನ ಸೇವಿಸಬಾರ್ದು. ಬ್ಲ್ಯಾಂಡ್ ಡಯಟ್ನ ಮೇಂಟೈನ್ ಮಾಡಬೇಕು. ಪಚನ ಕ್ರಿಯೆ ಅಂದ್ರೆ ಡೈಜೆಷನ್. ನಾವು ಹೈ ಪ್ರೋಟೀನ್ ಆಹಾರಗಳನ್ನ ಸೇವಿಸಿದಾಗ ನಮ್ಮ ಕರುಳು ಆ ಪ್ರೋಟೀನ್ನ ಬ್ರೇಕ್ ಡೌನ್ ಮಾಡದೆ ಹೋದ್ರೆ ಈ ಪ್ರೋಟೀನು ಪ್ಯೂಟ್ರಿಫೈ ಆಗಿ ಟಾಕ್ಸಿಕ್ ಕಾಂಪೌಂಡ್ಸ್ನ ಉತ್ಪತ್ತಿ ಮಾಡುತ್ತೆ. ಇದು ಬ್ಯಾಡ್ ಬ್ಯಾಕ್ಟೀರಿಯಾ ಬೆಳೆಯುವಂತೆ ಮಾಡುತ್ತೆ. ಇದರಿಂದಾನೇ ನಾವು ಗ್ಯಾಸ್ ಬಿಟ್ಟಾಗ, ಅಂದ್ರೆ ಕನ್ನಡದಲ್ಲಿ ಉಸ್ ಬಿಡೋದು ಅಂತೀವಲ್ಲ, ಆಗ ಕೆಟ್ಟ ವಾಸನೆ ಬರುವಂಥದ್ದು. ಮತ್ತೆ ಕೆಲವ್ರಿಗೆ ಪದೇ ಪದೇ ಗ್ಯಾಸ್ ಬರ್ತಾನೆ ಇರುತ್ತೆ. ಈ ಪರಂಗಿ ಹಣ್ಣಿನ ಬೀಜದಲ್ಲಿ ಪ್ರೋಟಿಯೋಲೈಟಿಕ್ ಎಂಜೈಮ್ ಪಪೈನ್ ಇದ್ದು, ಇದು ಆ ಬ್ರೇಕ್ ಡೌನ್ ಆಗದೆ ಇರುವಂತಹ ಪ್ರೋಟೀನು ಸರಿಯಾಗಿ ಪಚನವಾಗುವಂತೆ ಮಾಡಿ ಇದು ಕರುಳಿನ ಮೂಮೆಂಟು ಪೆರಿಸ್ಟಾಲಿಸಿಸ್ ಸರಿಯಾಗಿ ಆಗುವಂತೆ ಮಾಡುತ್ತೆ. ಇದರಿಂದ ಮಲಬದ್ಧತೆ ಕೂಡ ಆಗಲ್ಲ. ಇತ್ತೀಚೆಗೆ ಗಟ್ ಹೆಲ್ತ್ಗೆ ಬಹಳ ಪ್ರಾಮುಖ್ಯತೆ ಬರ್ತಾ ಇದೆ. ಹೊಟ್ಟೆನ ಸೆಕೆಂಡ್ ಹಾರ್ಟ್ ಅಂತ ಅಂತಾರೆ. ಹಾಗಾಗಿ ನಮ್ಮ ಗಟ್ ಹೆಲ್ತ್ನ ಡಯಟ್ನಲ್ಲಿ ಪರಂಗಿ ಹಣ್ಣಿನ ಬೀಜನ ಸೇರಿಸ್ಕೊಳ್ಬಹುದು. ಇದನ್ನ ಹೇಗೆ ಸೇವಿಸ್ಬೇಕಪ್ಪ ಅಂತಂದ್ರೆ 1 ಕಪ್ ಮೊಸರನ್ನ ತಗೊಳ್ಳಿ. ಇದಕ್ಕೆ 1/4 ಟೇಬಲ್ ಸ್ಪೂನ್ ಅಷ್ಟು ಪರಂಗಿ ಹಣ್ಣಿನ ಬೀಜದ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ದಾಳಿಂಬೆ ಹಣ್ಣ ಮಿಕ್ಸ್ ಮಾಡ್ಕೊಳ್ಳಿ. ದಾಳಿಂಬೆ ಹಣ್ಣು ಏನಾದರೂ ಸಿಗ್ಲಿಲ್ಲ ಅಂತಂದ್ರೆ 1 ಟೇಬಲ್ ಸ್ಪೂನ್ ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ದಿನಕ್ಕೆ 2 ಸಲ 14 ಅಥವಾ 21 ದಿನಗಳ ಕಾಲ ಸೇವಿಸ್ಬೇಕು. ನಮ್ಮ ಕರುಳಿನಲ್ಲಿ ಗುಡ್ ಬ್ಯಾಕ್ಟೀರಿಯಾ ಮತ್ತೆ ಬ್ಯಾಡ್ ಬ್ಯಾಕ್ಟೀರಿಯಾ ಅಂತ ಎರಡು ರೀತಿಯ ಬ್ಯಾಕ್ಟೀರಿಯಾಗಳಿರುತ್ತೆ. ಬ್ಯಾಡ್ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಅನೇಕ ಕಾಯಿಲೆಗಳನ್ನ ಉಂಟು ಮಾಡುತ್ತೆ. ಆದ್ರೆ ಪರಂಗಿ ಹಣ್ಣಿನ ಬೀಜ ಬ್ಯಾಡ್ ಬ್ಯಾಕ್ಟೀರಿಯಾ ಅಂದ್ರೆ ಕೆಟ್ಟ ಬ್ಯಾಕ್ಟೀರಿಯಾನ ಮಾತ್ರ ಕೊಲ್ಲುತ್ತೆ, ಮತ್ತೆ ಒಳ್ಳೆಯ ಬ್ಯಾಕ್ಟೀರಿಯಾ ನಮ್ಮ ಕರುಳಿನಲ್ಲಿ ಹಾಗೆ ಇರುವಂತೆ ನೋಡ್ಕೊಳ್ಳುತ್ತೆ. ಇದರಲ್ಲಿರುವಂತಹ ಆಂಟಿಫಂಗಲ್ ಗುಣಗಳಿಂದ ನಾವು ಸೇವಿಸಿದ ಆಹಾರ ಮತ್ತು ನೀರಿನೊಂದಿಗೆ ನಮ್ಮ ದೇಹನ ಸೇರುವಂತಹ ಕ್ಯಾಂಡಿಡಿಸ್ಟು ನಮ್ಮ ದೇಹದಲ್ಲಿ ಬೆಳೆಯದಂತೆ ನೋಡ್ಕೊಳ್ಳುತ್ತೆ. ನಮ್ಮ ದೇಹಕ್ಕೆ ಕ್ಯಾಂಡಿಡ್ ಇನ್ಫೆಕ್ಷನ್ ಆದಾಗ ನಮಗೆ ಸುಸ್ತಾಗುವಂಥದ್ದು, ಕರುಳಿನ ಇನ್ಫ್ಲಮೇಷನ್, ತೊಡೆ, ಬಟಕ್ಕು ಮತ್ತೆ ಕಂಕುಳ ಸಂದುಗಳಲ್ಲಿ ಇನ್ಫೆಕ್ಷನ್ ಆಗೋದು ಆಗುತ್ತೆ. ಪರಂಗಿ ಹಣ್ಣಿನ ಬೀಜನ ಸೇವಿಸೋದ್ರಿಂದ ಇವೆಲ್ಲವೂ ಕೂಡ ವಾಸಿಯಾಗುತ್ತೆ. ಹೇಗೆ ಸೇವಿಸ್ಬೇಕಪ್ಪ ಅಂದ್ರೆ ಬೆಳಿಗ್ಗೆ ಮತ್ತೆ ಸಾಯಂಕಾಲ 5 ಗ್ರಾಮು ಪರಂಗಿ ಹಣ್ಣಿನ ಬೀಜದ ಪೌಡರ್ನ 1 ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪದೊಂದಿಗೆ ಮಿಕ್ಸ್ ಮಾಡಿಕೊಂಡು 21 ದಿನಗಳ ಕಾಲ ಸೇವಿಸ್ಬೇಕು. ಅನೇಕರಿಗೆ ಈ ಜಂತು ಹುಳುವಿನ ಪ್ರಾಬ್ಲಮ್ ಇರುತ್ತೆ. Tape worm, pin worm, round worm. ನಿಮ್ಗೆ ಹೀಗೆ ಏನಾದರೂ ಜಂತು ಹುಳುವಿನ ಸಮಸ್ಯೆ ಇದ್ದಾಗ ಹೊಟ್ಟೆ ಉಬ್ಬರಣೆ ಆಗುವಂಥದ್ದು, ಗ್ಯಾಸ್ಟ್ರೈಟಿಸ್ ಆಗೋದು, ಬೇದಿ ಆಗೋದು, ಸುಸ್ತಾಗೋದು, ಅಲರ್ಜಿ ಆಗೋದು, ಇರಿಟೇಬಲ್ ಬೊವೆಲ್ ಸಿಂಡ್ರೋಮ್ ಆಗೋದು ಆಗುತ್ತೆ. ಜಂತು ಹುಳು ನಮ್ಮ ಹೊಟ್ಟೆನಲ್ಲಿದ್ದಾಗ ಪ್ರೋಟೀನ್ ಬ್ರೇಕ್ ಡೌನ್ ಆಗೋದಿಲ್ಲ. ಆಗ ಕರುಳಿನಲ್ಲಿ ಫರ್ಮೆಂಟೇಷನ್ ಆಗಿ ನಾವು ಊಸ್ಬಿಟ್ಟಾಗ ವಾಸನೆ ಬರೋದು ಮತ್ತೆ ಪದೇ ಪದೇ ಗ್ಯಾಸ್ ಬರೋದು ಆಗ್ತಾ ಇರುತ್ತೆ. ನಾವು ಈ ಪರಂಗಿ ಹಣ್ಣಿನ ಬೀಜನ ಸೇವಿಸೋದ್ರಿಂದ ಇದೆಲ್ಲ ವಾಸಿಯಾಗುತ್ತೆ. ಇದನ್ನ ಹೇಗೆ ಸೇವಿಸ್ಬೇಕಪ್ಪ ಅಂದ್ರೆ ಪ್ರತಿದಿನ ಬೆಳಗ್ಗೆ 5 ರಿಂದ 6 ಕಾಳುಗಳನ್ನ ಚೆನ್ನಾಗಿ ಜಗ್ದು ಖಾಲಿ ಹೊಟ್ಟೆನಲ್ಲಿ 7 ದಿನಗಳವರೆಗೆ ಸೇವಿಸ್ಬೇಕು. ಪರಂಗಿ ಹಣ್ಣಿನ ಬೀಜ ಕಹಿ ಇರೋದ್ರಿಂದ ಮಕ್ಕಳು ತಿನ್ನಲ್ಲ. ಹಾಗಾಗಿ ಮಕ್ಳಿಗೆ ಏನ್ ಮಾಡಿ ಅಂದ್ರೆ 3 ಕಾಳು ಪರಂಗಿ ಹಣ್ಣಿನ ಬೀಜನ ಪುಡಿ ಮಾಡಿಕೊಂಡು ಅದಕ್ಕೆ 5 ml ಅಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡಿ. ಟೇಪ್ ವಾರ್ಮು ರೌಂಡ್ ವಾರ್ಮು ಆದರೆ 7 ದಿನ ಕೊಡಿ. ಪಿನ್ ವಾರ್ಮ್ ಆದರೆ ಮಕ್ಕಳು ರಾತ್ರಿ ಹೊತ್ತು ಬಟಕು ಕಡ್ತಾ ಅಂತಿರ್ತಾರೆ. ಹಾಗೆ ನಿಮಾಟೋಡ ಆದರೆ ಮತ್ತು ಪಿನ್ ವಾರ್ಮ್ ಆದರೆ ಎರಡಕ್ಕೂ ಕೂಡ 21 ದಿನಗಳ ಕಾಲ ಕೊಡಿ. ಇದನ್ನು ಏನಾದರೂ ಮಕ್ಕಳು ತಿನ್ನಲಿಲ್ಲ ಅಂತಂದರೆ ಪಪಾಯ ಸೀಡ್ ಆಯಿಲ್ ಸಿಗುತ್ತೆ. ಇದನ್ನು ಬೆಳಿಗ್ಗೆ 2.5 ml ಮತ್ತು ರಾತ್ರಿ 2.5 ml ಕೊಡಿ. ನೀವು ಇನ್ನೊಂದು ಮೆಥಡ್ನ ಮಾಡ್ಬೋದು. ತೆಂಗಿನಕಾಯಿ ಹಾಲನ್ನ ತಯಾರಿಸ್ಕೊಂಡು ಅದಕ್ಕೆ 2.5 ಗ್ರಾಮ್ನಷ್ಟು ಪರಂಗಿ ಹಣ್ಣಿನ ಬೀಜದ ಪೌಡ್ರನ್ನ ಮಿಕ್ಸ್ ಮಾಡಿ ಇದನ್ನು ನಾನು ಮೇಲೆ ಹೇಳ್ದಂತೆ ಟೇಪ್ ವಾರ್ಮು ಮತ್ತು ರೌಂಡ್ ವಾರ್ಮು ಆದರೆ 7 ದಿನ ಕೊಡಿ. ಹಾಗೆ ಪಿನ್ ವಾರ್ಮು ಮತ್ತು ನಿಮಾಟೋಡ್ ಆದರೆ 21 ದಿನಗಳ ಕಾಲ ಕೊಡಿ. ಇನ್ನೊಂದು ಮೆಥಡು 4 ಕಾಳು ಪರಂಗಿ ಹಣ್ಣಿನ ಬೀಜ ಮತ್ತು 4 ಕಾಳು ಕುಂಬಳಕಾಯಿ ಬೀಜ ಎರಡನ್ನೂ ಕೂಡ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಇದನ್ನ ಕೂಡ ತಿನ್ಸಿದ್ರೆ ಜಂತು ಹುಳು ನಿವಾರಣೆ ಆಗುತ್ತೆ. ಇದನ್ನ 14 ದಿನಗಳ ಕಾಲ ಮಕ್ಕಳಿಗೆ ಕೊಟ್ಟರೆ ಸಾಕು. ಇದನ್ನ ಅಂದ್ರೆ ಪರಂಗಿ ಹಣ್ಣಿನ ಬೀಜದ ಪುಡಿ ಅಥವಾ ಪರಂಗಿ ಹಣ್ಣಿನ ಬೀಜನ ಹಾಲು ಅಥವಾ ಸೋಯಾ ಮಿಲ್ಕ್ ಜೊತೆ ಕೊಡಬಾರ್ದು. ಇದಿಷ್ಟು ಮಾಡಿ ಆದ್ಮೇಲೆ ಸರಿಯಾಗಿ ಮಲವಿಸರ್ಜನೆ ಆಗೋಕೆ ಸೊಪ್ಪಿನ ಪಲ್ಯ, ಬಾಳೆಹಣ್ಣು ಮತ್ತೆ ಹೆಚ್ಚು ನೀರನ್ನ ಕೊಡಬೇಕು. ಯಾಕೆಂದ್ರೆ ಸರಿಯಾಗಿ ಮಲವಿಸರ್ಜನೆ ಆಗ್ಲಿಲ್ಲ ಅಂತಂದ್ರೆ ಮಲದ ಮುಖಾಂತರ ಜಂತು ಹುಳು ಹೊರ ಹೋಗ್ಲಿಲ್ಲ ಅಂದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಪರಂಗಿ ಹಣ್ಣಿನ ಬೀಜ ಮತ್ತೆ ಪರಂಗಿ ಹಣ್ಣಿನ ಬೀಜದ ಪೌಡರ್ನ ಸೈಡ್ ಎಫೆಕ್ಟ್ಸು ಏನು ಅಂತಂದ್ರೆ ಪ್ರೆಗ್ನೆಂಟ್ ವುಮನ್ಸ್ ಅಂದ್ರೆ ಗರ್ಭಿಣಿ ಸ್ತ್ರೀಯರು ಹಾಗೆ ಹಾಲುಣಿಸುವಂತಹ ತಾಯಂದಿರು ಸೇವಿಸಬಾರ್ದು. ನೆಕ್ಸ್ಟು ಲ್ಯಾಟೆಕ್ಸ್ ಅಲರ್ಜಿ ಅಂದ್ರೆ ಸಸ್ಯ ಕ್ಷೀರದ ಅಲರ್ಜಿ ಇರುವಂಥವ್ರು ಸೇವಿಸಬಾರ್ದು. ಪರಂಗಿ ಹಣ್ಣು ಮತ್ತೆ ಬೀಜದ ಅಲರ್ಜಿ ಇರುವಂಥವ್ರು ಸೇವಿಸಬಾರ್ದು. ಹಾಗೆ ಮಕ್ಕಳು ಮಾಡ್ಕೊಳ್ಬೇಕು ಅಂತ ಬಯಸ್ತಾ ಇರುವಂತಹ ಗಂಡ ಮತ್ತೆ ಹೆಂಡತಿ ಇಬ್ರು ಕೂಡ ಸೇವಿಸಬಾರ್ದು. ಇದಿಷ್ಟು ಪರಂಗಿ ಹಣ್ಣಿನ ಬೀಜನ ನಾವು ಸೇವನೆ ಮಾಡೋದ್ರಿಂದ ಹೇಗೆ ನಮ್ಮ ಲಿವರ್ನ ಆರೋಗ್ಯನ, ಕರುಳಿನ ಆರೋಗ್ಯನ ಕಾಪಾಡ್ಕೊಳ್ಬೋದು, ಹಾಗೆ ಪಚನ ಕ್ರಿಯೆ ಅಂದರೆ ಡೈಜೆಷನ್ನ ನಾವು ಸರಿಯಾಗಿ ನೋಡ್ಕೊಳ್ಳೋದು, ಮತ್ತು ಫಂಗಲ್ ಇನ್ಫೆಕ್ಷನ್ನು, ಹಾಗೆ ಜಂತು ಹುಳುವಿನ ಸಮಸ್ಯೆ ಮತ್ತು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೊಳ್ಳೋದು. ಇದಿಷ್ಟು ಪರಂಗಿ ಹಣ್ಣಿನ ಬೀಜದ ಸೇವನೆಯಿಂದ ನಮ್ಗಾಗುವಂತಹ ಉಪಯೋಗಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ನಾರಾಯಣ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.